ನಮ್ಮ ಆರೋಗ್ಯದಲ್ಲಿ, ನಮ್ಮ ಜೀವನದಲ್ಲಿ ಏನೇ ಒಂದು ಬದಲಾವಣೆಯನ್ನ ನಾವು ಸುಧಾರಣೆಯನ್ನ ತರ್ಕೊಳ್ಬೇಕಂದಾಗ ಎಲ್ಲದಕ್ಕಿಂತ ಪ್ರಮುಖವಾದ ಪಾತ್ರ ವಹಿಸೋದು ಯಾವುದು? ನಮ್ಮ ಮನಸ್ಸು. ಆದ್ರೆ ನಮ್ಮ ಮನಸ್ಸೇ ನಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುತ್ತೆ. ತುಂಬಾ ಜನರಲ್ಲಿ ನಮ್ಮ ಮನಸ್ಸೇ ನಮ್ಮ ಕಾಲನ್ನ ಹಿಡಿದು ಎಳಿತಾ ಇರುತ್ತೆ. ನಮ್ಮ ಮನಸ್ಸೇ ಬದಲಾವಣೆಯನ್ನ ತರ್ಕೊಳ್ಳುವಾಗ ಪ್ರತಿರೋಧವನ್ನ ವ್ಯಕ್ತಪಡಿಸುತ್ತೆ. ಸೊ ಮನಸ್ಸು ಯಾಕೆ ಈ ರೀತಿ ಮಾಡುತ್ತೆ? ಆ ಮನಸ್ಸಿನ ಗುಣಧರ್ಮ ಏನು? ಮನಸ್ಸು ಯಾವ ರೀತಿ ವರ್ಕ್ ಆಗುತ್ತೆ? ಆ ಮನಸ್ಸಿನ ಆಳದಲ್ಲಿ ಯಾವ ರೀತಿ ಬದಲಾವಣೆಯನ್ನ ನಾವು ತರ್ಕೊಳ್ಳೋದು? ಮನಸ್ಸನ್ನ ನೋಡಿ ನಾವು ಯೋಗದಲ್ಲಿ Kalpavruksha ಅಂತ ಕರಿತೇವೆ. Kalpavruksha ಅಂದ್ರೆ ಏನು? ನಮಗೇನು ಬೇಕು ಅದನ್ನ ಕೊಡುವ ಸಾಮರ್ಥ್ಯ ಮನಸ್ಸಿಗಿದೆ. ಬಟ್ ಅದನ್ನ ನಾನು ಯಾವ ರೀತಿ ಬಳಸ್ಕೊಳ್ಬೇಕು, ಅದರ ಗುಣಧರ್ಮ ಏನು, ಅದರಲ್ಲಿ ಯಾವ ರೀತಿ ನಾನು ಒಂದು ಧನಾತ್ಮಕತೆಯನ್ನ, ಪಾಸಿಟಿವಿಟಿಯನ್ನ ತರ್ಕೊಳ್ಬೇಕು, ಇದನ್ನ ನಾವು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಂಡಾಗ ಮಾತ್ರ ಮನಸ್ಸು ಕಲ್ಪವೃಕ್ಷವಾಗುತ್ತೆ. ಇಲ್ಲಾಂದ್ರೆ ಮನಸ್ಸು ಮರ್ಕಟ ಕೂಡ ಅಂತ ಕರೀತಾರೆ. ಮರ್ಕಟ ಅಂದ್ರೆ ಮಂಗ. ಸೊ ನಮ್ಮ ವಿರುದ್ಧವಾಗಿನೇ ಆ ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ, ನಮ್ಮ ಕಾಲನ್ನ ಹಿಡಿದು ಎಳಿತಾ ಇರುತ್ತೆ. ಸೊ ಅದಕ್ಕೆ ಮನಸ್ಸನ್ನ ನನ್ನ ಒಳ್ಳೆಯದಕ್ಕೆ, ನನ್ನಲ್ಲಿ ಬದಲಾವಣೆಯನ್ನ ತರ್ಕೊಳ್ಳೋಕೆ, ಒಳ್ಳೆಯ ಆರೋಗ್ಯ, ಸಫಲತೆ, ಸಮೃದ್ಧಿಯನ್ನ ಪಡ್ಕೊಳ್ಳೋಕೆ ನನ್ನ ಮನಸ್ಸನ್ನ ನನ್ನ ಉದ್ದೇಶದ ಪ್ರತಿ ಅಲೈನ್ ಹೆಂಗ್ ಮಾಡೋದು, ಇದೆಲ್ಲವನ್ನ ಅರ್ಥ ಮಾಡಿಕೊಂಡು ಒಂದು ಮನಸ್ಸಿನ ಆಳದಲ್ಲಿ ಬದಲಾವಣೆಯನ್ನ ತರ್ಕೊಳ್ಬೇಕಾಗಿತ್ತು ಅಂತ 2 ದಿವಸದ ವರ್ಕ್ಶಾಪು 2-2 ಅವರ್ದು ಇರುತ್ತೆ. ಸೊ ಶನಿವಾರ ಮತ್ತೆ ರವಿವಾರ ಅದರ ಡೀಟೇಲ್ಸ್ ಅನ್ನ ಕೆಳಗಡೆ ಹಾಕಿದ್ದೇನೆ. ಸೊ ಯಾರಿಗೆ ಮನಸ್ಸಿನ ಆಳದಲ್ಲಿ ಬದಲಾವಣೆಯನ್ನ ತರ್ಕೊಂಡು ಒಳ್ಳೆಯ ಆರೋಗ್ಯ, ಸಫಲತೆ, ಸಮೃದ್ಧಿಯನ್ನು ಪಡ್ಕೊಳ್ಬೇಕಾಗಿದೆ, ಅವರು ಪ್ರೋಗ್ರಾಮ್ ಅನ್ನು ಜಾಯ್ನ್ ಆಗಬಹುದು.